ಮಟನ್ ತರೋಕ್ಕೆ ನಾನು ನನ್ನ ಫ್ರೆಂಡು ಹೊರಟ್ವಿ. ಇವತ್ತು ಸೌದಿಯಲ್ಲಿ ಏನು ಮಟನ್ ಪ್ರೈಸ್ ಇದೆ ಅಂತ ನಾನು ಇವತ್ತು ತೋರಿಸ್ತೀನಿ, ಬನ್ನಿ. ನಮ್ಮ ರೂಮಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ಆಚೆ ಹೋಗಬೇಕು. ಏಕೆ ಅಂದರೆ ಇಲ್ಲೆಲ್ಲ ಆಲ್ರೆಡಿ ಕಟ್ ಮಾಡಿ ಫ್ರೆಶ್ ಇರೋದಿಲ್ಲ. ಫ್ರೆಶ್ ಬೇಕು ಅಂದರೆ ಸ್ವಲ್ಪ ಲಾಂಗ್ ಹೋಗ್ಬೇಕು. ಅಂದ್ರೂ ಪ್ಯೂರ್ ಫ್ರೆಶ್ ಅಂತ ಅಲ್ಲ ಇದು, ಇರೋದ್ರಲ್ಲಿ ಪರವಾಗಿಲ್ಲ. ಅದಕ್ಕೆ ಸ್ವಲ್ಪ ಲಾಂಗ್ ನಾವು ಬಂದಿದ್ದೀವಿ ತ ಹುಡುಕೊಂಡು. ಈ ಏರಿಯಾ ಹೆಸರು ಬಂದು ಅಜೀಜಿಯಾ ಅಂತ.
ನಾನು ಇವಾಗ ತಿನ್ಬೇಕಷ್ಟೆ.
ನಮ್ಮ ರೂಮ್ ಇರೋದು ಬಂದು ರೋಯಿಸ್ ಅಂತ. ಇದು ಸೌದಿ ಅರೇಬಿಯಾದ ಜಿದ್ದಾ ಅನ್ನೋ ಸಿಟಿಯಲ್ಲಿ ಬರುತ್ತೆ ಇದು.
ಸೌದಿಯಲ್ಲಿ ಮಟನ್ ಶಾಪ್ ಇದೆ ಕನ್ನಡಿಗರೇ. ಇವತ್ತು ಮಟನ್ ತೊಗೊಳಕ್ಕೆ ಫೋನ್ ಮಾಡ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಇಲ್ಲೇ ಇದೇ ತರ ಇಲ್ಲಿ ಮಟನ್ ಶಾಪ್.
ಇಂಡಿಯನ್ ಮಟನ್ ಫುಲ್ ಚೆನ್ನಾಗಿ ಸಿಗುತ್ತೆ.
ಹಾ, ಇವರು ಪೂರ್ಣೇಶ್ ಅಂದ್ಬಿಟ್ಟು ಶಿವಮೊಗ್ಗದವರು.
ಹಾಯ್ ಹಾಯ್. ಇದು ಅಜೀಜಿಯಾ ಮೀಟ್ ಶಾಪ್,
ಹಾ, ಮಟನ್ ಶಾಪ್. ಇಲ್ಲಿ ಮಟನ್ ಏನು ಬೇಕಾದ್ರೆ ಇಲ್ಲೇ ಈ ತರ ಇರುತ್ತೆ ಶಾಪ್ಗಳು.
ಇಂಡಿಯನ್ ಮಟನ್ ಸಿಗುತ್ತೆ.
ಅದೇ ಇಂಡಿಯಾ ಮಟನ್ಗೋಸ್ಕರ ಇಲ್ಲಿ ನಾವು ಬರಬೇಕು. ಮಾಮೂಲಿ ಅಲ್ಲಿ ನಾವಿರೋ ಲೋಕಲಲ್ಲೆಲ್ಲ ಹೋದ ಅಂದ್ರೆ ಇಂಡಿಯಾ ಅಂತ ಶಾಪ್ಗಳು ಸಿಗಲ್ಲ, ಅದು ಥರ ಡಿಫ್ರೆಂಟ್ ಇರುತ್ತೆ. ನಮ್ಗೆ ಅಲ್ಲಿ ಅದೆಲ್ಲ ಅಡ್ಜಸ್ಟ್ ಆಗಲ್ಲ. ಹಾಗಾಗಿ ಸ್ವಲ್ಪ ಒಂದು ಹದಿನೈದು ಕಿಲೋಮೀಟರ್ ಆಚೆ ಬರಬೇಕು ರೂಮಿಂದ. ಆಗ ಬಂದು ನಾವು ಇಲ್ಲಿ
ಇಲ್ಲಿ ಮಟನ್ ಶಾಪ್ಗಳೇ ಆಗಲಿ, ಯಾವುದೇ ಶಾಪ್ ಆಗಲಿ, ಹೋಟೆಲ್ ಮತ್ತು ಚಿಕ್ಕ ಚಿಕ್ಕ ಬಿಸ್ನೆಸ್ ಯಾವುದೇ ಆದ್ರೂ ತುಂಬಾ ತುಂಬ ಕ್ಲೀನ್ ಇಕ್ಕೊಬೇಕು. ಇಲ್ಲಾಂದರೆ ಅವ್ರಿಗೆ ಇನ್ಸ್ಪೆಕ್ಷನ್ ಇರ್ತದೆ. ಬಲಾದಿಯ ಅಂತ ಒಂದು ಸಂಸ್ಥೆ ಇದೆ, ಅದು ಬಂದು ಫೈನ್ ಹಾಕ್ದ ಅಂದರೆ ಸುಮಾರು ಲಕ್ಷಗಟ್ಟಲೆ ಫೈನ್ ಹಾಕ್ತಾರೆ. ಅದಕ್ಕೆ ತುಂಬ ನೀಟ್ನೆಸ್ ಮೇಂಟೈನ್ ಮಾಡ್ತಾರೆ.
ಹ್ಮ್ ನೋಡಿ, ಇಲ್ಲಿ ಬೋಟಿ ಫುಲ್ಲು ಕ್ಲೀನ್ ಎಲ್ಲ ಮಾಡಿ ಕ್ಲೀನ್ ಮಾಡಿ ಇಕ್ಕಿರ್ತಾರೆ ಡೀಪ್ ಫ್ರೀಜರಲ್ಲಿ. ಎಲ್ಲ ಫುಲ್ಲು ಈ ಥರ ಪಾಯ ಪಾಯ ಲೆಗ್ ಪೀಸ್. ಟೋಟಲ್ ನೂರ ಹದಿನೆಂಟು ರಿಯಾಲ್. ನೂರ ಹದಿನೆಂಟು ರಿಯಾಲ್ ಅಂದರೆ ಎರಡೂವರೆ ಸಾವಿರ. ಹನ್ನೆರಡು ರಿಯಾಲ್ ಡಿಸ್ಕೌಂಟ್, ಇನ್ನೂರು ರೂಪಾಯಿ ಡಿಸ್ಕೌಂಟ್.
कितना अभी मटन का किलो अभी फोर्टी फोर है, फोर्टी फोर।
Forty four.
हाँ, फोर्टी फोर है। ಒಂಬತ್ತು ವರ್ಷದಿಂದ ಇಲ್ಲೇ ತಗೋತಾ ಇದೀವಿ ಮಟನ್.
ಇವರು ಒಂಬತ್ತು ವರ್ಷ, ನಮ್ಮದು ಸೆವೆನ್ ಇಯರ್ಸ್.
ನೈನ್ ಇಯರ್ಸ್ ಇಂದ ಇಲ್ಲೇ ತಗೋತಾ ಇದೀವಿ.
ಇವರು ನಮ್ಮ ಕಂಪ್ನಿಯಲ್ಲೇ ವರ್ಕ್ ಮಾಡೋದು. ಹಾಂ, ಯಾವ Gulf kannadiga, Kannada language, Hindi ನಹಿ Kannada.
Gulf kannadiga ಅವರು, Kannada language, Hindi Kannada.
ನಾನು ಜಸ್ಟ್ ನನ್ನ ಚಾನಲ್ನ ಹೆಸರು ಹೇಳಿದ್ದೆ ಅಷ್ಟೇ.
ನಾನು ಗಲ್ಫ್ ಕನ್ನಡಿಗ, ಗಲ್ಫ್ ಕನ್ನಡಿಗ.
ಪಾಪ ಅವರು ನನ್ನ ಚಾನಲ್ ಹುಡುಕಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು. ನಾನು ಇನ್ನೂ ವೀಡಿಯೋ ರೆಡಿನೇ ಮಾಡಿರಲಿಲ್ಲ, ಹಾಗೆ ಇನ್ನೊಂದು ವೀಡಿಯೋಗೆ ಕಮೆಂಟ್ ಮಾಡಿದರು.
ಅಲ್ಲಿ ನೋಡಿ ಸೈಯದ್ ಮೀಟ್ ಶಾಪ್ ಅಂತ. ಬನ್ನಿ, ಒಳ್ಳೆ ಡಿಸ್ಕೌಂಟಲ್ಲೇ ಕೊಟ್ಟರು ಮಟನ್. ಮಟನ್ ತಗೊಂಡ್ವಿ. ಒಂದು ಕೆ ಜಿ ಇಲ್ಲಿ ನಲ್ವತ್ನಾಲ್ಕು ರಿಯಾಲು. ನಲ್ವತ್ನಾಲ್ಕು ರಿಯಾಲ್ ಅಂದ್ರೆ ಸುಮಾರು ಒಂಬೈನೂರು ರೂಪಾಯಿ ಸಮಥಿಂಗ್ ಬರುತ್ತೆ. ಒಟ್ನಲ್ಲಿ ಯೂಟ್ಯೂಬ್ ಬಂದಿದ್ದಕ್ಕೆ ಡಿಸ್ಕೌಂಟ್ ಕೊಟ್ಟ ಪಾಪ, ಇನ್ನ ಗೊತ್ತಿಲ್ಲ ನಿನ್ನ ಚಿಕ್ಕ ಯೂಟ್ಯೂಬರ್ ಅಂತ. ನೋಡಿ ಈ ತರ ಇರುತ್ತೆ ಫುಲ್ ಸಿಟಿ. ಬನ್ನಿ ನೋಡಿ.
ಇಲ್ಲೇ ಸ್ವಲ್ಪ ಮುಂದೆ ಆದ್ರೆ ಕ್ಯಾರಿಫೋರ್ ಸಿಗುತ್ತೆ.
ಕ್ಯಾಲಿಫೋರ್ನಿಯಾ.
ಕ್ಯಾರಿಫೋರ್ ಶಾಪಿಂಗ್ ಮಾಲ್ ಇದೆ.
ಮತ್ತೆ ಅದು ಬೋಟಿ ಎಷ್ಟು ರೂಪಾಯಿ ಹೇಳಿದವನು?
ಕೋಟಿ ಇಪ್ಪತ್ತು.
ಬೋಟಿ ಇಪ್ಪತ್ತು ಅಂದ್ರೆ ನಾನ್ನೂರು ರೂಪಾಯಿ ಅದು. ಅರ್ಧ ಕೆಜಿ, ಅರ್ಧ ಕೆಜಿ ನಾನ್ನೂರು ರೂಪಾಯಿ ಬೋಟಿ. ಬಟ್ ಅಂದ್ರೆ ಇಲ್ಲಿ ಆಕ್ಚುಲಿ ಬೋಟಿ ಎಲ್ಲ ಮಾರಂಗಿಲ್ಲ ಇಲ್ಲಿ, ಅಂದ್ರೆ ಅದು ಕ್ಲೀನೆಸ್ ಇರಲ್ವಲ್ಲ, ಹಾಗಾಗಿ ಇಲ್ಲಿ ಬ್ಯಾನು. ಅವರು ಕದ್ದಿ ಮುಚ್ಚಿ ಮಾರ್ತಾರೆ, ಗೌರ್ಮೆಂಟ್ ಗೊತ್ತಿಲ್ಲದೆ ಇರೋ ಥರ ಮಾರ್ಬೇಕಿಲ್ಲ, ಫೈನ್ ಬೀಳುತ್ತೆ. ಔಟ್ ಸೈಡ್ ಬಂದ ಅಂದ್ರೆ ಫುಲ್ ಹಿಂಗಿರುತ್ತೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಜಾಸ್ತಿ ಟ್ರಾಫಿಕ್ ಇಲ್ಲ.
ಹಾಗೆ ನರ್ಸರಿಯಲ್ಲಿ.
ಹಾಂ, ಎಷ್ಟು ಹೇಳ್ದ?
ಹತ್ತು ಹದಿನೈದು ಹೇಳ್ತಾನ
ಹತ್ತು ಅಲ್ಲ? ಹಾಂ ನೋಡಿ,
ಹದಿನೈದು ಹೇಳ್ದ.
ಓಕೆ ಓಕೆ, ಹದಿನೈದಕ್ಕೆ ಹೋಗೋಣ ನೋಡಿ.
ಹಾಂ, ಓಕೆ ಓಕೆ, ಹಾಂ, ಓಕೆ ಜಿ.
ಟೆನ್ ರಿಯಾಲ್ಗೆ ಬನ್ನಿ ಅಂದ್ವಿ, ಆದರೆ ಬಂದಿಲ್ಲ. ಹದಿನೈದು ರಿಯಾಲ್ಗೆ ಓಕೆ ಆದರು. ಹದಿನೈದು ಅಂದರೆ ಮುನ್ನೂರು ರೂಪಾಯಿ ಸಮಥಿಂಗ್ ಆಗುತ್ತೆ. ಇಲ್ಲಿ ಟ್ಯಾಕ್ಸಿ ಡ್ರೈವರ್ಗಳು ತುಂಬಾ ದುಡಿತಾರೆ. ಮಟನ್ನು, ಬೋಟಿ ಮತ್ತು ಕುರಿ ಕಾಲುಗಳು ತಗೊಂಡ್ವಿ. ಟೋಟಲ್ ಎರಡು ಸಾವಿರದ ಆರುನೂರು ಆಯಿತು. ವರ್ತೆ ಅಲ್ವಾ? ಸೇಮ್ ಇಂಡಿಯಾ ಪ್ರೈಸೇ ಆಯಿತು.